ನನ್ಗೆ ಮತ್ತೆ ಇವತ್ತು ಮಾರಣಾಂತಿಕ ಹಲ್ಲೆ ಅದೇ ಜಾಗದಲ್ಲಿ ಅದೇ ಡ್ರಗ್ ಅಡಿಕ್ಟ್ಗಳು ಮಾಡಿದ್ದಾರೆ. ಹೇಳಿ ಪೊಲೀಸ್ ಒಂದು ಮಾಡಿದಲ್ಲಿ ಪ್ರೊಟೆಕ್ಟ್ ಮಾಡ್ದು ಅಂತ ಅನ್ಕೊಳ್ಳೋಣ. Okay, I and my entire family has been attacked. ಏ ಬಿಡು ಬಿಡು ಬಿಡು, ಇಲ್ಲ ಬಿಡು. My entire family has been attacked. ಇದೇನ್ರಿ ಇದಾ ಕರ್ನಾಟಕ? CM Siddaramaiah ಏನೇ ಮಾಡ್ತಾ ಇದೀಯಾ ನೋಡ್ರಿ. ಸಮಾಜಕ್ಕೆ ಧ್ವನಿ ಆಗಿದ್ದವರನ್ನ 200 ಜನ ನನ್ನ ಸ್ಕಾರ್ಪಿಯೋ ಧ್ವಂಸವಾಗಿದೆ. Is this a law and order Karnataka is watching? ಇದಾ ಕರ್ನಾಟಕ? ಹಾ, ಇದನ್ನ ಕರ್ನಾಟಕ ಅಂತ ಹೇಳ್ತಾರ? ಥೇಟ್ ಟೆರರಿಸ್ಟ್ ರಾಜ್ಯ ಆಗಿದೆ. ಎಲ್ಲಿದೆ law and order? Law and order ಎಲ್ಲಿದೆ? ನಮ್ಮ ಗನ್ಮ್ಯಾನ್ಗೆ ದೊಣ್ಣೆ ಮಚ್ಚಲ್ಲಿ ಹೊಡೆದ್ರು. They hit us in sachet, ದೊಣ್ಣೆ ಮಚ್ಚು ರಿಂಗ್ಗಳಲ್ಲಿ ನಮಗೆ ನೋಡಿ. My God, I don't mind, ನಮಗೆ ಸತ್ರು ಪರವಾಗಿಲ್ಲ, ಬಟ್ ಇದನ್ನ ವಿರೋಧಿಸ್ತೇವೆ. We will oppose this, we will oppose this. ವಿಧಿನೇ ಇಲ್ದಿರ ವೆಪನ್ ತೆಗೆದು ಫೈರ್ ಮಾಡಿದ ಮೇಲೆ they attacked on me. ನನ್ನನ್ನು ಬಚಾವ್ ಮಾಡೋಕ್ಕೋಸ್ಕರ ನನ್ನ ಎಂಟೈರ್ ಸ್ಕಾರ್ಪಿಯೋನ ನಾನು I don't ಹೊಸ ಸ್ಕಾರ್ಪಿಯೋ ತಗೊಂತೀವಿ, ಅದು ವಿಚಾರ ಅದಲ್ಲ. ಸತ್ರೆ ಪರವಾಗಿಲ್ಲ, ಮಣ್ಣು ಮಾಡೋಣ. ನಾವೇನ್ ಸತ್ರೆ ನಾವ್ಯಾರು ಪ್ರಾಣ ಭಿಕ್ಷೆ ಕೇಳಲ್ಲ. ಬಟ್ ಈ ವ್ಯವಸ್ಥೆ ಬದಲಾಗಬೇಕು, ಈ ವ್ಯವಸ್ಥೆ ಬದಲಾಗಬೇಕು ಎಲ್ಲ.